ಸಿದ್ದು ಬೆನ್ನಿಗೆ ಬಂಡೆಯಾಗಿ ನಿಲ್ತಾರ dkshi? ಸಿಎಂ ಜನ ಬೆಂಬಲಕ್ಕೆ ಫಿದಾ ಆದ್ರ ಡಿಸಿಎಂ? ಹಾಸನ ಸಮಾವೇಶದಲ್ಲಿ ಸಿದ್ದು ಹೈಲೈಟ್. ಹಾಸನದಲ್ಲಿ ಡಿಸಿಎಂ dk shivakumar ಅಬ್ಬರದ ಭಾಷಣಕ್ಕೆ ಜನ ಚಪ್ಪಾಳೆ ಶಿಳ್ಳೆ ಹಾಕಿದ್ದಾರೆ. ಅಲ್ಲದೆ dk shivakumar siddaramaiah ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ನಾನು ಮೈಸೂರಲ್ಲೇ ಹೇಳಿದ್ದೆ, ಈ ಬಂಡೆ siddaramaiah ಜೊತೆ ಯಾವಾಗಲೂ ಇರುತ್ತೆ, ಹೆದರಬೇಡಿ ಅಂತ. ಈಗಲೂ ಇರುತ್ತೇನೆ, ನಾಳೆಯೂ ಇರುತ್ತೇನೆ, ಸಾಯೋವರೆಗೂ ಇರುತ್ತೇನೆ ಅಂತೇಳಿ ಶಪಥ ಮಾಡಿದ್ರು. ಡಿಸಿಎಂ dk shivakumar ಅವರ ಈ ಮಾತು ಇದೀಗ ರಾಜ್ಯ ರಾಜಕಾರಣದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಅದು ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಿದ್ದು ಮತ್ತು dkshi ಮಧ್ಯೆ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ ಅನ್ನೋ dkಶಿಯ ಮಾತು ರಾಜ್ಯ congress ನಲ್ಲಿ ಬೆಂಕಿ ಬಿರುಗಾಳಿಯನ್ನ ಎಬ್ಬಿಸಿದೆ. ಆದ್ರೆ siddaramaiah ಅಂತ ಯಾವುದೇ ಒಪ್ಪಂದ ಆಗಿಲ್ಲ ಅಂತೇಳಿ ಕಡ್ಡಿ ತುಂಡು ಮಾಡಿದಂತೆ ಹೇಳಿದ್ಮೇಲೂ dkshi ಆಡಿದ ಆ ಮಾತು bjp ನಾಯಕರ ಬಾಯಿಗೆ ಆಹಾರವಾಗಿತ್ತು. ಇತ್ತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ dkshi ಹೇಳಿಕೆಗೆ ಕೆಂಡ ಕಾರಿದ್ರು. ಮುಖ್ಯಮಂತ್ರಿ ಬದಲಾವಣೆಗೆ ಸಂಬಂಧಿಸಿ ಪಕ್ಷದಲ್ಲಿ ಒಪ್ಪಂದವಾಗಿದೆ ಎನ್ನುವುದಾದ್ರೆ ನಾವೆಲ್ಲರೂ ಯಾಕೆ ಬೇಕು, ಅವರಿಬ್ಬರೇ ರಾಜಕಾರಣ ಮಾಡಿ ಅವರಿಬ್ಬರೇ ನಡೆಸಿಬಿಡ್ಲಿ, ಬೇರೆಯವರು ಇರೋದೇ ಬೇಡವಾ ಅಂತೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಬಹಿರಂಗವಾಗಿಯೇ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ರು. ಆನಂತರ ಡಿಸಿಎಂ dk shivakumar ಸಿದ್ದು ಹೇಳಿದ್ದೇ ಫೈನಲ್ ಅಂತೇಳಿ ಡ್ಯಾಮೇಜಿಂಗ್ ಕಂಟ್ರೋಲ್ಗೆ ಮುಂದಾದ್ರೂ ಅಸಮಾಧಾನ ಮಾತ್ರ ಹೊಗೆಯಾಡ್ತಾನೆ ಇತ್ತು. ಇನ್ನು ಹಾಸನದಲ್ಲಿ ಸಿದ್ದು ಸ್ವಾಭಿಮಾನಿ ಸಮಾವೇಶ ಮಾಡಬೇಕು ಅನ್ನೋ ಕೂಗನ್ನ ಎಬ್ಬಿಸಿದ್ದು ಸಿದ್ದು ಅಭಿಮಾನಿಗಳು. ಆದ್ರೆ ಅದು siddaramaiah ಶಕ್ತಿ ಪ್ರದರ್ಶನಕ್ಕೆ ವೇದಿಕೆಯಾಗುತ್ತೆ ಅಂತ ಭಾವಿಸಿದ ಡಿಸಿಎಂ dk shivakumar ಅದನ್ನ ಜನಕಲ್ಯಾಣ ಸಮಾವೇಶ ಅಂತೇಳಿ ಹೆಸರು ಬದಲಾಯಿಸಿದ್ರು. ಹೀಗಿದ್ರು ನಿನ್ನೆ ನಡೆದ ಜನಕಲ್ಯಾಣ ಸಮಾವೇಶದಲ್ಲಿ siddaramaiah ಪರವಾಗಿ ಬಳಸಿಕೊಳ್ಳೋದ್ರಲ್ಲಿ ಆಯೋಜಕರು ಯಶಸ್ವಿಯಾಗಿದ್ದಾರೆ. ವೇದಿಕೆಯಲ್ಲಿ ಪಕ್ಷದ ಎಲ್ಲಾ ಮುಖಂಡರು ಹಾಜರಿದ್ರು. ವೇದಿಕೆಯ ಕೆಳಗಡೆ siddaramaiah ಪರವಾದ ಅಲೆಯನ್ನ ಸೃಷ್ಟಿಸುವಲ್ಲಿ ಆಪ್ತರು ಯಶಸ್ವಿಯಾಗಿದ್ದಾರೆ. ಆ ಮೂಲಕ ಹಾಸನ ಜನಕಲ್ಯಾಣ ಸಮಾವೇಶ siddaramaiah ಶಕ್ತಿ ಪ್ರದರ್ಶನಕ್ಕೆ ಕೊಂಚ ಮಟ್ಟಿಗೆ ವೇದಿಕೆಯಾಗಿ ಪರಿವರ್ತನೆಯಾಗಿದೆ. ನಿಮ್ಗೆ ಗೊತ್ತಿರಲಿ, ಆರಂಭದಲ್ಲಿ ಹಾಸನದಲ್ಲಿ ಸ್ವಾಭಿಮಾನ ಸಮಾವೇಶ ಹಮ್ಮಿಕೊಳ್ಳಲು siddaramaiah ಟೀಮ್ ಮುಂದಾಗಿತ್ತು. ಇದಕ್ಕಾಗಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿತ್ತು. ಅಹಿಂದ ಸಂಘಟನೆಗಳ ಒಕ್ಕೂಟ ಎಲ್ಲಾ ತಯಾರಿಗಳನ್ನು ನಡೆಸಿತ್ತು. ಇದಕ್ಕೆ siddaramaiah ಆಪ್ತರಾದ KN Rajanna, doctor HC Mahadevappa, Satish Jarkiholi ಹಾಗೂ ಇತರರು ಸಾಥ್ ನೀಡಿದ್ರು. ಆದ್ರೆ ಸ್ವಾಭಿಮಾನಿ ಸಮಾವೇಶಕ್ಕೆ dk shivakumar ಬಣ ಪರೋಕ್ಷವಾಗಿ ವಿರೋಧ ವ್ಯಕ್ತಪಡಿಸಿತ್ತು. ಎಐಸಿಸಿಗೆ ಅನಾಮಧೇಯ ಪತ್ರವೊಂದನ್ನು ಬರೆಯಲಾಗಿತ್ತು. ಸಿದ್ದರಾಮೋತ್ಸವದ ಮಾದರಿಯಲ್ಲಿ ಪ್ರತ್ಯೇಕ ಸಮಾವೇಶ ನಡೆಸಲು ಅವಕಾಶ ಕೊಡಬಾರದು ಅಂತ ಮನವಿ ಮಾಡಲಾಗಿತ್ತು. ಬದಲಾಗಿ ಪಕ್ಷದ ವೇದಿಕೆಯಲ್ಲಿ ಸಮಾವೇಶ ನಡೆಸುವಂತೆ ಸೂಚಿಸಬೇಕು ಅನ್ನೋ ಮನವಿ ಕೂಡ ಮಾಡಲಾಗಿತ್ತು. ಈ ನಡುವೆ ದೆಹಲಿಯಲ್ಲಿ siddaramaiah ಹಾಗೂ ಡಿಸಿಎಂ dk shivakumar high command ನಾಯಕರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು. ಹೈಕಮಾಂಡ್ ಸೂಚನೆಯಂತೆ ಸ್ವಾಭಿಮಾನಿ ಸಮಾವೇಶದ ಬದಲಾಗಿ ಜನಕಲ್ಯಾಣ ಸಮಾವೇಶ ಎಂದು ಹೆಸರು ಬದಲಾವಣೆ ಮಾಡಲಾಯಿತು. ಇದು siddaramaiah ಬಣದ ಅಸಮಾಧಾನಕ್ಕೂ ಕಾರಣವಾಗಿತ್ತು. ಈ ನಡುವೆ ಸಮಾವೇಶದ ಹೆಸರು ಬದಲಾವಣೆ ಆದ ಹಿನ್ನೆಲೆಯಲ್ಲಿ siddaramaiah ನವರಿಗೆ ಪ್ರಾಮುಖ್ಯತೆ ಸಿಗುತ್ತಾ ಅನ್ನೋ ಕುತೂಹಲ ಕೆರಳಿಸಿತ್ತು. ಆದರೆ ಹಾಸನ ಸಮಾವೇಶದಲ್ಲಿ siddaramaiah ಪರವಾದ ಅಲೆ ಸೃಷ್ಟಿಯಾಗುವಂತೆ ಮಾಡುವಲ್ಲಿ siddaramaiah ಬಣ ಯಶಸ್ವಿಯಾಗಿದೆ. ವೇದಿಕೆಯಲ್ಲಿ siddaramaiah ಜೊತೆಗೆ ಎಲ್ಲ ಮುಖಂಡರ ಫೋಟೋ ಕಾಣಿಸಿಕೊಂಡ್ರು. ವೇದಿಕೆಯ ಕೆಳಗಡೆ ಇದ್ದ ಜನರ ಕೈಯಲ್ಲಿ siddaramaiah ಭಾವಚಿತ್ರ ಎದ್ದು ಕಾಣ್ತಿತ್ತು. ಇನ್ನ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನ ಸೇರಿಸುವ ನಿಟ್ಟಿನಲ್ಲಿಯೂ siddaramaiah ಆಪ್ತರು ಭಾರಿ ಪ್ಲಾನ್ ಮಾಡಿಕೊಂಡಿದ್ರು.
ಹಾಸನ ಸಮೀಪದ ಜಿಲ್ಲೆಗಳಿಂದ ಜನರನ್ನ ಕರೆತರಲು ಸೂಚನೆ ನೀಡಲಾಗಿತ್ತು. ಇದರಂತೆ ದೊಡ್ಡ ಪ್ರಮಾಣದಲ್ಲಿ ಜನರನ್ನು ಸೇರಿಸುವಲ್ಲಿ ಯಶಸ್ವಿಯಾಗಿದೆ siddaramaiah ಬಣ. ಇನ್ನ ನಿನ್ನೆಯ ಹಾಸನ ಸಮಾವೇಶದಲ್ಲಿ ಸಿಎಂ siddaramaiah ನವರನ್ನ ವಿರೋಧ ಪಕ್ಷಗಳು ಯಾವ ರೀತಿ ಟಾರ್ಗೆಟ್ ಮಾಡುತ್ತಿವೆ ಅನ್ನೋ ಬಗ್ಗೆ ಹಲವು ನಾಯಕರು ಗಮನ ಸೆಳೆದರು. ಡಾಕ್ಟರ್ HC Mahadevappa ಮಾತನಾಡಿ, siddaramaiah ವ್ಯಕ್ತಿತ್ವಕ್ಕೆ ಧಕ್ಕೆ ತರುವುದು ರಾಜಕೀಯ ಪಿತೂರಿ, ಆದ್ರೆ ಅದು ನಡೆಯೋದಿಲ್ಲ ಎಂಬುದಕ್ಕೆ ಈ ವೇದಿಕೆ ಉತ್ತರ ಕೊಟ್ಟಿದೆ ಅಂತ ಹೇಳಿದ್ರು. ಇನ್ನ KH Muniyappa ಮಾತನಾಡಿ, ಸರ್ಕಾರಕ್ಕೆ siddaramaiah ನವರಿಗೆ ತೊಂದರೆ ಕೊಡಲು ವಿರೋಧ ಪಕ್ಷಗಳು ಪ್ರಯತ್ನ ನಡೆಸುತ್ತಿವೆ, ಆದ್ರೆ ನಾವೆಲ್ಲ ಒಟ್ಟಾಗಿ ನಿಮ್ಮ ಹಿಂದೆ ಇದ್ದೇವೆ, ನೀವು ಮುಂದೆ ಹೋಗಿ ಅಂತೇಳಿದ್ರು. ಇತ್ತ ಡಿಸಿಎಂ dk shivakumar ಕೂಡ ಸಿದ್ದು ಪರ ಎದ್ದಿರೋ ಜನಾಭಿಮಾನ ಅಲಿಯನ್ನ ಕಂಡು ನಿಬ್ಬೆರಗಾಗಿದ್ರು. dk shivakumar siddaramaiah ಜೈ ಅಂತ ಹೇಳಿದ ಕೂಡಲೇ ಜನರ ಕೇಕೆ ಶಿಳ್ಳೆ ಚಪ್ಪಾಳೆ ಒಂದೆರಡು ನಿಮಿಷಗಳ ಕಾಲ ಮುಗಿಲು ಮುಟ್ಟಿತ್ತು. ಅದನ್ನ ಕಂಡ ಡಿಸಿಎಂ dk shivakumar ಸಿದ್ದು ಪರ ತಮ್ಮ ಭಾಷಣದಲ್ಲಿ ಬ್ಯಾಟಿಂಗ್ ಮಾಡಿದ್ದಾರೆ. siddaramaiah ಪರವಾಗಿ ನಾನು ಬಂಡೆಯಂತೆ ನಿಲ್ಲುತ್ತೇನೆ ಎನ್ನುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ಈ dk shivakumar siddaramaiah ಅವರ ಬೆನ್ನ ಹಿಂದೆ ಬಂಡೆಯಂತೆ ನಿಲ್ಲುವುದಾಗಿ ಮೈಸೂರಲ್ಲಿ ಹೇಳಿದ್ದೇನೆ. ಈಗಲೂ ಇದ್ದೇನೆ, ನಾಳೆಯೂ ಇರುತ್ತೇನೆ, ಸಾಯೋವರೆಗೂ ಇರ್ತೇನೆ. ಇದು ಈ ಕನಕಪುರದ ಬಂಡೆಯ ಇತಿಹಾಸ. ನಾನು ಎಲ್ಲಿ ಕೆಲಸ ಮಾಡುತ್ತೇನೋ ಅಲ್ಲಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡುವುದು ನನ್ನ ಕರ್ತವ್ಯ ಎಂದಿದ್ದಾರೆ. ಹಾಗಾದ್ರೆ siddaramaiah ನವರಿಗೆ ವ್ಯಕ್ತವಾಗ್ತಿರೋ ಜನಬೆಂಬಲಕ್ಕೆ dkshi ಕೂಡ ಫಿದಾಗಿ ಹೋದ್ರ? ಸಿದ್ದು ಬೆನ್ನಿಗೆ ಬಂಡೆಯಂತೆ ನಿಲ್ತೀನಿ ಅಂತೇಳಿರೋ dkshi ಹೇಳಿಕೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.